ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ವೀಕ್ಷಕರೇ, ನಾನು ಇದನ್ನ ಹೇಳಬೇಕು, ನಮ್ಮ ಅಲೈವ್ ಕನ್ನಡಕ್ಕೆ ನೀವು ತೋರಿರುವ ಎಲ್ಲ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾವು ಮತ್ತೆ ಉಚಿತ ಜಾತಕಗಳನ್ನ ಮತ್ತು ಗಂಡು ಹೆಣ್ಣಿನ ಗಣಕೂಟ ಮತ್ತು ನಿಮಗೇನಾದ್ರು ಸಮಸ್ಯೆ ಇದ್ದಲ್ಲಿ ಫ್ರೀಯಾಗಿ ನಾವು ಅದಕ್ಕೆ ಪರಿಹಾರವನ್ನ ಕೊಡ್ಲಿಕ್ಕೆ ನಾವು ಮತ್ತೆ ಮತ್ತೊಮ್ಮೆ ಶುರು ಮಾಡ್ಕೊಂಡಿದ್ದೀವಿ. ಈ ಹಿಂದೆ ಕೂಡ ಎಲ್ಲವನ್ನ ಉಚಿತವಾಗಿ ಮಾಡಿದ್ದೆ. ಈ ಮಧ್ಯದಲ್ಲಿ ಈ ಒಂದು ತಿಂಗಳ ಕಾಲ, ಒಂದೂವರೆ ತಿಂಗಳ ಕಾಲದಿಂದ ಮಾಡೋಕ್ಕಾಗಲಿಲ್ಲ ನಮಗೂ ಕಾರ್ಯನಿಮಿತ್ತ. ಆದ್ರೆ ಈಗ ನಾವು ಮತ್ತೆ ಉಚಿತ ಜಾತಕಗಳನ್ನ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ನಿಮಗೆ ಏನೇ ಸಮಸ್ಯೆ ಇದ್ದಲ್ಲಿ ನಮ್ಮ ಕೆಳಕಂಡ ಮೇಲ್ ಐಡಿಗೆ ನಿಮ್ಮ ಸಂಪೂರ್ಣ ವಿವರ, ಅಂದ್ರೆ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ, ನಿಮ್ಮ ಮನೆ ದೇವರು ಹಾಗೂ ನಿಮ್ಮ ಸಮಸ್ಯೆ, ನೀವು ಹುಟ್ಟಿದ ದಿನ, ವಾರ, ವರ್ಷ, ಸಮಯ ಎಲ್ಲವನ್ನ ನಮ್ಗೆ ಪೂರ್ಣವಾಗಿ ಕಳಿಸಿ. ನಿಮ್ಮ ಸಮಸ್ಯೆ ಏನಂತ ಅಲ್ಲಿ ಟೈಪ್ ಮಾಡಿ ನಮ್ಗೆ ಮೇಲ್ ಮಾಡಿದ್ರೆ ಒಂದಲ್ಲ ಎರಡು ದಿನಗಳಲ್ಲಿ ನಾವು ನಿಮ್ಗೆ ಅದಕ್ಕೆ ರಿಪ್ಲೈನ ಕೊಡ್ತೀವಿ. ನಿಮ್ಮ ಸಮಸ್ಯೆಯನ್ನ ನಾವು ಪೂರ್ಣವಾಗಿ ಕೊಡ್ತೀವಿ. ದಯವಿಟ್ಟು ಅರ್ಧಂಬರ್ಧ ಯಾರು ಕಳಿಸ್ಬೇಡಿ. ಎಲ್ಲವನ್ನ ನಾನು ಹೇಳಿದಂತ ವಿವರಗಳನ್ನ ಪೂರ್ಣವಾಗಿ ಕಳಿಸಿ. ಇವಾಗ ಹರಿ ಓಂ. ಈಗ ಮೊದಲಿಗೆ ವೃಶ್ಚಿಕ ರಾಶಿಯವರ ಅಂಜನಶಾಸ್ತ್ರ ಹೇಗಿದೆ? ತುಂಬಾ ಜನ ಬಹು ಬೇಡಿಕೆಯಿಂದ ಕೇಳಿದಂತಹ ಒಂದು ವೃಶ್ಚಿಕ ರಾಶಿಯ ಅಂಜನಶಾಸ್ತ್ರ ನೋಡಿ. ಇಷ್ಟು ಎಲೆಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಅಂಜನವನ್ನ ಹೇಳಬೇಕು ಅಂತ ನಾನು ತಗೊಂಡಾಗ ನನಗೆ ಸಿಕ್ಕಿದ್ದು ವೀಳ್ಯದೆಲೆ ಇದು. ಈ ವೀಳ್ಯದೆಲೆ ಏನ್ ಹೇಳುತ್ತೆ ಅಂತ ಅಂದ್ರೆ, ವೃಶ್ಚಿಕ ರಾಶಿಯವರಿಗೆ ಇಷ್ಟು ದಿನ ಸಮಯ ಸ್ವಲ್ಪ ಸಮಂಜಸವಾಗಿತ್ತು, ಇನ್ನು ಮುಂದೆ ಹೇಗಿರುತ್ತೆ ಅಂದ್ರೆ, ಇನ್ನು ಮುಂದೆ ನೋಡಿ, ಇನ್ನು ನಮ್ಮ ಅಂಜನದಲ್ಲಿ ನೋಡಿ ಇನ್ನು ಒಂದು ಎಲೆ ಗೀಟನ್ನ ಕಾಣಿಸ್ಬೋದು. ಇದರ ಅರ್ಥ ಏನು ಅಂತಂದ್ರೆ, ಮುಂಬರುವ ದಿನಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಟ್ಟದ ಆರೋಗ್ಯ ಸಮಸ್ಯೆ, ಅಂದ್ರೆ ಆರೋಗ್ಯ ಕಿರಿಕಿರಿ ನಿಮ್ಗೆ ಬರುತ್ತೆ. ಅಂದ್ರೆ ತುಂಬಾ ಜನ ಕೇಳ್ದಿರು ನಮ್ಗೆ, ಗುರುಗಳೇ ಯಾಕೋ ಏನ್ ಮಾಡಿದ್ರು ಆದಾಯನೇ ಇಲ್ಲ, ಏನು ಕೈ ಹಾಕಿದ್ರು ನಮ್ಗೆ ಕೆಲ್ಸನೇ ಆಗ್ತಿಲ್ಲ ಯಾಕೆ ಅಂತ. ನೋಡಿ, ನಿಮ್ಮ ಒಂದು ಪ್ರಶ್ನೆಗಳಿಗೆ ನನ್ನ ಉತ್ತರ ನೋಡಿ. ಇಲ್ಲಿ ನೋಡಿ, ನನ್ನ ಅಂಜನ ನಾನು ಇಲ್ಲಿ ಪೂರ್ಣ ಮಾಡಿದ್ರು. ಇಲ್ಲಿ ನೋಡಿ, ಅದು ನೋಡಿ ಇದೊಂದು ಗ್ಯಾಪು ಇಲ್ಲಿ ಸ್ಥಗಿತವಾಗಿದೆ. ಇದರ ಅರ್ಥ ಏನು ಅಂತ ಅಂದ್ರೆ, ನಿಮಗೆ ಗ್ರಹಕಾಟ ಅಂದ್ರೆ ನೋಡಿ, ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರದವರಿಗೆ ಈ ಗ್ರಹಕಾಟ ಫಲದಿಂದ ನೀವೇನಾದ್ರೂ ಒಂದು ಮಾಡಿದ್ರೆ ಅಲ್ಲಿ ನಾವು ನೋಡಿ, ನಿಮ್ಗೆ ಮಂಗಳ ಏಳನೇ ಮನೆಯಲ್ಲಿ ಕೂತಿರೋದ್ರಿಂದ ಏನೇ ಮಾಡಕ್ ಹೋದ್ರೂ ನಿಮ್ಗೆ ಕೆಲಸ ಕೈಗೆ ಹತ್ತುತ್ತಿಲ್ಲ. ಅಂದ್ರೆ ನೀವೇನೇ ಮಾಡಕ್ ಹೋದ್ರೂ ನಿಮ್ಮ ಜೀವನದಲ್ಲಿ ಏನೋ ಒಂದು ಏರಿಳಿತ ನೀವು ಕಾಣಕ್ ಆಗ್ತಿಲ್ಲ. ನೀವು ಎಷ್ಟೋ ಆಸೆಯಿಂದ ಏನೋ ಒಂದು ಮಾಡ್ಬೇಕು ಅಂತ ತುಂಬಾ ಇಷ್ಟಪಟ್ಟು ಮಾಡ್ತಿದ್ದೀರಾ, ಆದ್ರೆ ಅದು ಯಾವುದು ನಿಮ್ಗೆ ಸದ್ಯಕ್ಕೆ ಕೈಗೂಡಿ ಬರ್ತಾ ಇಲ್ಲ. ಅಂದ್ರೆ ಗುರುಗಳೇ ಇದಕ್ಕೆ ಏನ್ ಪರಿಹಾರ, ಇದೇ ರೀತಿ ಇರುತ್ತಾ ಅಥವಾ ನಾವ್ ಏನ್ ಮಾಡಿದ್ರು ನಮಗ್ ಸರಿ ಹೊಂದಲ್ವಾ ಅಂತ ಕೇಳೋರಿಗೆ ನನ್ನ ಉತ್ತರ ಖಂಡಿತವಾಗ್ಲೂ ಸರಿ ಹೋಗುತ್ತೆ. ಮುಂದಿನ 32 ದಿನಗಳ ಕಾಲ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸಮಸ್ಯೆ ಇದ್ದಿದ್ದೇನೆ. ಯಾಕೆ ಅಂತಂದ್ರೆ ನಿಮಗೆ ಜೀವನದಲ್ಲಿ ನೀವು ಇಷ್ಟಪಟ್ಟಿದ್ದೆಲ್ಲ ನೀವು ಸಿಗ್ಬೇಕಂದ್ರೆ ಎಷ್ಟು ಈ ಕಷ್ಟ ಎಷ್ಟು ಪಡ್ತಿದ್ದೀರಾ, ಈ ಕಷ್ಟಕ್ಕೆ ಖಚಿತವಾಗಿ ನಿಮಗೆ ಪ್ರತಿಫಲ ದೇವರು ಕೊಟ್ಟೇ ಕೊಡ್ತಾರೆ, ಸಿಕ್ಕೇ ಸಿಗುತ್ತೆ. ಆದ್ರೆ ಈ ಮುಂದಿನ 32 ದಿನಗಳ ಕಾಲ ನಿಮ್ಮ ಗ್ರಹ ಫಲ ಅಷ್ಟು ಸಮಂಜಸವಾಗಿಲ್ಲ. ಮತ್ತು ನಂಗಿನ್ನ ತುಂಬಾ ಜನ ಕೇಳ್ತಿದ್ರು, ಗುರುಗಳೇ ಮದುವೆ ನಮ್ಗೆ ಸೆಟ್ ಆಗ್ತಿಲ್ಲ, ಅಂದ್ರೆ ಯಾವ್ದಾದ್ರು ವೈವಾಹಿಕ ಒಂದು ಜೀವನಕ್ಕೆ ಕಾಲಿಡಬೇಕು ಅಂತ ಪ್ರಯತ್ನ ಪಡ್ತಾನೆ ಇದೀವಿ, ಆದ್ರೆ ಆಗ್ತಿಲ್ಲ. ಇದನ್ನ ನಂಗೆ ಜಾಸ್ತಿ ಗಂಡು ಮಕ್ಕಳು ಪಾಪ ಕಳ್ಸಿದ್ರು. ಅವ್ರಿಗೆ ನಾನು ಹೇಳೋದು ಏನು ಅಂತಂದ್ರೆ, ನೋಡಿ, ನೀವು ಮೊದಲು ಸಂಗಾತಿಯಾಗಿ ಬರಮಾಡಿಕೊಳ್ಳುವ ಹುಡುಗಿಗೆ ನೀವೆಲ್ಲವನ್ನು ಅಂದ್ರೆ ಅಳೆದು ಎಲ್ಲ 100% ಆಗಿ ಎಲ್ಲ ಪೂರ್ಣವಾಗಿ ನೀವು ಅನ್ಕೊಳ್ದಂಗೆ ಇರ್ಬೇಕು ಅಂತ ಅಂದ್ರೆ ಅದು ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಸಾಧ್ಯ ಆಗಲ್ಲ. ಹಂಗಂತ ನೀವು ಇದೇ ರೀತಿ ಮಾಡ್ಕೊಳ್ದೇ ಇದ್ರೆ ನಿಮ್ಮ ಜೀವನದಲ್ಲಿ ಆ ಒಂದು ದಾಂಪತ್ಯದ ಪರಿಪೂರ್ಣತೆನೇ ಬರಲ್ಲ. ಆದ್ರಿಂದ ನನ್ನ ಒಂದು ಸಲಹೆ ಏನು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಹಿರಿಯರು ಯಾವುದಾದರೂ ಒಂದನ್ನ ಅಥವಾ ಯಾವುದಾದ್ರೂ ಒಂದು ವಧುವನ್ನು ನಿಮ್ಗೆ ನೋಡಿ ಏನಾದರೂ ಇಲ್ಲ ನೀವು ಇದನ್ನ ಮಾಡ್ಬೋದು ಅಂತಂದ್ರೆ ಆ ಹಿರಿಯರ ಸಲಹೆಯನ್ನ ದಯಮಾಡಿ ತಗೊಳ್ಳಿ. ಯಾಕೆಂದ್ರೆ ನಿಮಗಿಂತ ಜಾಸ್ತಿ ಆಲೋಚನಾ ಶಕ್ತಿ ಆ ಹಿರಿಯರಿಗೆ ಇರುತ್ತೆ. ಹಿರಿಯರು ಹೇಳಿದ ಮಾತನ್ನ ತೆಗೆದಾಕ್ಬೇಡಿ. ಇದೊಂದು ಒಂದು ಸಲಹೆ ನಾನು ವೃಶ್ಚಿಕ ರಾಶಿಯವರಿಗೆ ಕೊಡ್ತಿದ್ದು. ಮತ್ತು ತುಂಬಾ ಜನ ಕೇಳ್ತಿದ್ರು, ನಂಬಿದವರಿಂದ ಮೋಸ ಹೋಗ್ತಿದೀವಿ ಗುರುಗಳೇ, ಅಂದ್ರೆ ಜೀವನದಲ್ಲಿ ಅವ್ರು ಯಾರೋ ಒಬ್ರ ಜೊತೆ ಇರ್ತಾರೆ ಅಂತ ಅನ್ಕೊಂಡಿದ್ದು, ಆದ್ರೆ ಯಾರು ನಮ್ ಜೊತೆ ಇರಲ್ಲ ಅಥವಾ ನಮ್ಮನ್ನ ಅರ್ಧದಲ್ಲೇ ಬಿಟ್ಟು ಹೋಗ್ತಾರೆ, ಏನಕ್ಕೆ ಈ ತರ ಆಗ್ತಿದೆ ಅಂತ. ಇವತ್ತಿನ ಕಾಲದಲ್ಲಿ ಏನ್ ನಡೀತಿದೆ ಅಂದ್ರೆ ಅದೆಲ್ರಿಗೂ ಗೊತ್ತು. ಯಾರನ್ನಾದ್ರೂ ಒಬ್ಬರನ್ನ ಸಮಯಕ್ಕೆ ಉಪಯೋಗಿಸಿಕೊಂಡು ಮತ್ತೆ ಅವ್ರನ್ನ ಬಿಟ್ಟು ಹೋಗೋದೇ ನಡೀತಿರೋದು. ಇದು ನಿಮ್ಮ ಅರಿವಿಗಿರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ ಏನಾಗ್ತಿದೆ ಏನು ಅಂತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿದ್ದು ಸಹ ನೀವು ಮತ್ತೆ ಮತ್ತೆ ಒಬ್ಬರನ್ನ ನಂಬುವ ಮೂರ್ಖ ತಪ್ಪನ್ನ ಮಾಡ್ತಿದ್ದೀರಾ. ಈ ತಪ್ಪನ್ನ ನೀವು ಅನುಭವಿಸೋದಲ್ಲದೆ ನಿಮ್ಮ ಸುತ್ತಮುತ್ತ ಇರುವವರೆಗೂ ಸಹ ನೀವು ನೋವನ್ನ ಕೊಡ್ತಿದ್ದೀರಾ. ನೋಡಿ, ಜೀವನದಲ್ಲಿ ಏನು ಅಂತ ಅಂದ್ರೆ ನೀವು ಪ್ರೀತಿಸೋರ್ಗಿಂತ ಜಾಸ್ತಿ ನಿಮ್ಮನ್ನ ಪ್ರೀತಿಸೋರ್ ಜೊತೆ ಹೋಗಿ ಜೀವನ ತುಂಬಾನೇ ಸುಂದರವಾಗಿರುತ್ತೆ. ಯಾಕೆ ಅಂತ ಅಂದ್ರೆ ನೀವು ಪ್ರೀತಿಸೋರು ನೀವು ಮಾತ್ರನೇ ಇಷ್ಟಪಡಕ್ ಸಾಧ್ಯ, ನಿಮ್ಮಷ್ಟು ಇಷ್ಟಪಡಕ್ಕೆ ಸಾಧ್ಯ ಆಗಿರಲ್ಲ. ಆದ್ರೆ ನಿಮ್ಮನ್ನ ಇಷ್ಟಪಡೋರು ನೀವು ಅಂದುಕೊಂಡಿದ್ದಕ್ಕಿಂತ 10 ಪಟ್ಟು ಜಾಸ್ತಿ ನಿಮ್ಮನ್ನ ಇಷ್ಟಪಡ್ತಿರ್ತಾರೆ. ಈ ಸತ್ಯನ ಅರ್ಥ ಮಾಡ್ಕೊಳ್ದೆ ತುಂಬಾ ಜನ ಕ್ರೂಡಾಗಿರ್ತೀರ. ದಯವಿಟ್ಟು ನಿಮ್ಮ ಕಣ್ಣುಗಳನ್ನ ತೆರೆದುಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ಮ ಅಂಜನದಲ್ಲಿ ನಿಮ್ಗೆ ಹಣದ ರೇಖೆ ನೋಡಿ, ಇಲ್ಲಿ ಒಂದು ಹಣದ ರೇಖೆ ಕಾಣ್ತಿದೆ. ಅಂದ್ರೆ ಹಣದ ರೇಖೆ ಹೇಗೆ ಅಂತಂದ್ರೆ 60% 40, 60ರಷ್ಟು ನಿಮ್ಮ ಕೈಯಲ್ಲಿ ಹಣವಿರಲ್ಲ, ಆದ್ರೆ 40ರಷ್ಟು ಹಣ ಇರುತ್ತೆ. ಆ 60ರಷ್ಟು ಪಾಲಿನ ಹಣ ನಿಮ್ಮ ಒಂದು ಕಮಿಟ್ಮೆಂಟ್ ಏನಿರುತ್ತೆ ಅದಷ್ಟಕ್ಕೆ ಹೋಗುತ್ತೆ. ಇನ್ನ ಒಂದು ಮಿಕ್ಕಿದ್ದ 40% ಅಲ್ಲಿ ನೀವು ಯಾವ ತರ ಜೀವನ ಮಾಡ್ಬೇಕು ಅನ್ಕೊಂಡಿದ್ರಿ ಆ ತರ ಜೀವನ ಖಂಡಿತ ಮಾಡ್ತೀರಾ. ಮುಂದಿನ 32 ದಿನಗಳ ಕಾಲ ಹೀಗೆ ಇರುತ್ತೆ. ಪ್ರತಿ ಮಂಗಳವಾರ ಗಣಪನ ಆರಾಧನವನ್ನ ಮಾಡಿ, ಯಾಕೆಂದ್ರೆ ವಿನಾಯಕ ಸಂಕಷ್ಟಗಳನ್ನೆಲ್ಲವನ್ನು ಪರಿಹಾರ ಮಾಡ್ತಾರೆ. ಅವ್ರ ಹತ್ರ ಹೋಗಿ ಅವ್ರನ್ನ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾ, ಮತ್ತೆ ನಾನು ಹೇಳ್ದಂಗೆ ಉಚಿತ ಜಾತಕ ಹಾಗೂ ಬೆಳೆ ಬೇಕಾದಲ್ಲಿ ನಮ್ಮ ಕಮೆಂಟ್ ಸೆಕ್ಷನ್ ಇರೋದು ಒಂದು ಮೇಲ್ ಐಡಿಗೆ ನಾವು ಹೇಳಿರುವ ಡೀಟೇಲ್ಸ್ಗಳನ್ನ ಕಳ್ಸಿಕೊಟ್ರೆ ಉಚಿತವಾಗಿ ಕಳ್ಸಿಕೊಡ್ತೀನಿ. ಮತ್ತೊಮ್ಮೆ ಹೇಳ್ತೀನಿ, ಯಾರು ಯಾರಿಗೂ 1 ರೂಪಾಯಿ ಕೊಡುವಂತಹ ಅವಶ್ಯಕತೆ ಇಲ್ಲ. ನಮ್ಮ ಚಾನೆಲ್ಗೆ ನೀವು ತೋರಿಸಿರುವಂಥ ಪ್ರೀತಿಗೆ ಇದು ನಮ್ಮ ಸಣ್ಣ ಕಿರು ಕಾಣಿಕೆ. 4 ಜನಕ್ಕೆ ಸಹಾಯ ಮಾಡಿದ್ರೆ ದೇವರು ಎಲ್ರಿಗೂ ಒಳ್ಳೇದು ಮಾಡ್ತಾರೆ ಅಂತ ನಾವು ನಂಬಿದೀವಿ ಅಂತ ಹೇಳ್ತಾ ಸದ್ಯಕ್ಕೆ ಮುಂದೆ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ.